ಬಾಕ್ರಬೈಲ್ ಕೆದಿಂಜೆ ಪರಾರಿ ಗಣೇಶ್ ಆಳ್ವ ಮತ್ತು ಬಬಿತಾ ಆಳ್ವ ಅವರ ಸುಪುತ್ರ ಹನ್ಶಿತ್ ಆಳ್ವ ಅವರು ತಮ್ಮ ಕಲಾ ಸೇವೆಯ ಮೂಲಕ ಹಲವಾರು ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ.
ಎಳವೆಯಲ್ಲಿಯೇ ಕೃಷ್ಣವೇಷ ಸ್ಪರ್ಧೆಯಲ್ಲಿ ಭಾಗವಹಿಸಿ ಕುಂಬ್ಳೆಯ ಗೋಕುಲ ನಗರ ಗೆಳೆಯರ ಬಳಗ ಕೃಷ್ಣ ಲೀಲೋತ್ಸವದಲ್ಲಿ ನಿರಂತರ 2 ವರ್ಷ ಪ್ರಥಮ ಬಹುಮಾನ ಪಡೆದಿರುವಂತಹ ವಿಶ್ವಮಂಗಳ ಪ್ರಾಥಮಿಕ ಶಾಲೆ ಕೊಣಾಜೆಯ 6ನೇ ತರಗತಿ ವಿದ್ಯಾರ್ಥಿ ಹನ್ಶಿತ್ ಆಳ್ವ ಇಂದು ವಿಶೇಷ ವಿದ್ಯಾರ್ಥಿಯಾಗಿ ಎಲ್ಲರ ಕಣ್ಮನವನ್ನು ಸೆಳೆದಿದ್ದಾರೆ. ಮುದ್ದುಕೃಷ್ಣ ಸಾಂಸ್ಕೃತಿಕ ಟ್ರಸ್ಟ್ ತೊಕ್ಕೋಟು ಇಲ್ಲಿ 2019ರಲ್ಲಿ ನಡೆದ ಕೃಷ್ಣವೇಷ ಸ್ಪರ್ಧೆಯಲ್ಲೂ ತೃತೀಯ ಬಹುಮಾನ, 20ರಲ್ಲಿ ನಡೆದ ಮುಳಿಯ ಜುವೆಲರ್ಸ್ ಪುತ್ತೂರು ಇದರ ಛದ್ಮವೇಷ ಸ್ಪರ್ಧೆಯಲ್ಲೂ ದ್ವಿತೀಯ ಬಹುಮಾನ, ಎನ್ಸಿಡಿಸಿ ಇದರ ಆಶ್ರಯದಲ್ಲಿ ನಡೆದ ಕೃಷ್ಣವೇಷ ಸ್ಪರ್ಧೆಯಲ್ಲೂ ಪ್ರಥಮ ಬಹುಮಾನವನ್ನು ಪಡೆದಿರುತ್ತಾರೆ. ಅಲ್ಲದೆ ತುಳು ಸಾಹಿತ್ಯ ಅಕಾಡೆಮಿ ಹಾಗೂ ಆಮಂತ್ರಣ ಪರಿವಾರದ ನೃತ್ಯ ಸ್ಪರ್ಧೆಯಲ್ಲಿ ಚತುರ್ಥ ಬಹುಮಾನವನ್ನು ಪಡೆದಿರುವಂತಹ ಹೆಗ್ಗಳಿಕೆ ಇವರದು. ವಿವಿಧ ಸಂಘ ಸಂಸ್ಥೆಗಳು ಆಯೋಜಿಸಿದಂತಹ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಥಮ, ದ್ವಿತೀಯ, ತೃತೀಯ ಎಂಬಂತೆ ವಿಶೇಷ ಬಹುಮಾನಗಳನ್ನು ಕೂಡ ತಮ್ಮದಾಗಿಸಿಕೊಂಡಿದ್ದಾರೆ ಹನ್ಶಿತ್ ಆಳ್ವ ಅವರು. ಭರತನಾಟ್ಯ ಸ್ಪರ್ಧೆ, ನೃತ್ಯ ಸ್ಪರ್ಧೆ ಅಲ್ಲದೆ ಇನ್ನಿತರ ಕಲಾ ಪ್ರತಿಭೆಗಳನ್ನು ಪಡೆದಿರುವಂತಹ ಹನ್ಶಿತ್ ಆಳ್ವ ಅವರು ಊರು ಹಾಗೂ ಪರ ಊರಿನಲ್ಲೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ರಂಜಿಸಿದಂತಹ ಕಲಾ ಪ್ರತಿಭೆಯಾಗಿದ್ದಾರೆ.
ಏನು ಮಾತನಾಡುತ್ತಿದ್ದೀಯ? ಗುರುಮಠದಿಂದ ಬಂದ ಏಳು ತಿಳಿದು ಹೋದರು. ಕಲಿತ ವಿದ್ಯೆ ಉಪಯೋಗಕ್ಕೆ ಬರಬೇಕಾದರೆ ಒಂದು ವೇದಿಕೆ ಬೇಕೇ ಬೇಕು.
ಹನ್ಶಿತ್ ಆಳ್ವ ಬಾಕ್ರಬೈಲ್ ಅವರು ಕೆದಿಂಜೆ ಪರಾರಿ ಗಣೇಶ್ ಆಳ್ವ ಬಾಯಾರುಗುತ್ತು ಬಬಿತಾ ಆಳ್ವ ಅವರ ಸುಪುತ್ರರಾಗಿದ್ದು, ಇದೀಗ ಪ್ರಸ್ತುತ ವಿಶ್ವಮಂಗಳ ಹಿರಿಯ ಪ್ರಾಥಮಿಕ ಶಾಲೆ ಕೊಣಾಜೆಯಲ್ಲಿ 6ನೇ ತರಗತಿಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡುತ್ತಿದ್ದಾರೆ. ಶ್ರೀಮತಿ ಉಮಾ ವಿಷ್ಣು ಹೆಬ್ಬಾರ್ ಹಾಗೂ ಮಂಜುಳಾ ಜೀರಾವ್ ಅವರಲ್ಲಿ ನೃತ್ಯ ಮತ್ತು ಸಂಗೀತವನ್ನು ಅಭ್ಯಾಸ ಮಾಡುತ್ತಿರುವಂತಹ ಇವರು ಕರಾಟೆ ಪಟುವೂ ಆಗಿದ್ದಾರೆ. ಯಕ್ಷಗಾನ ಹಾಗೂ ಭಾಗವತಿಕೆಯಲ್ಲೂ ಕೂಡ ಪರಿಣಿತಿಯನ್ನು ಪಡೆದಂತಹ ಇವರು ಕುಣಿತ ಭಜನೆ, ಕರಾಟೆ, ಭಾಗವತಿಕೆ ಅಲ್ಲದೆ ಕ್ರೀಡೆಗಳಲ್ಲೂ ಕೂಡ ಮಿಂಚಿದಂತಹ ಬಹುಮುಖ ಪ್ರತಿಭೆ ಇವರಾಗಿದ್ದಾರೆ. ಇದುವರೆಗೂ ಸುಮಾರು 150ಕ್ಕೂ ಹೆಚ್ಚಿನ ವೇದಿಕೆಗಳಲ್ಲಿ ಭರತನಾಟ್ಯ ಹಾಗೂ ಯಕ್ಷ ನೃತ್ಯ ಪ್ರದರ್ಶನ ನೀಡಿರುವ ಇವರು ಛದ್ಮವೇಷ, ಭರತನಾಟ್ಯ, ಮಿಮಿಕ್ರಿ, ಭಾಷಣ, ಕೃಷ್ಣವೇಷಗಳಲ್ಲೂ ಕೂಡ 40ಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ.